ರಾತ್ರಿ ಚೆನ್ನಾಗಿ ನಿದ್ರೆ ಮಾಡಲು ಈ 13 ಸಲಹೆಗಳನ್ನು ಪಾಲಿಸಿ. ಉತ್ತಮ ನಿದ್ರೆ ಬರಬೇಕಾದರೆ ಮಲಗುವ ಹಾಸಿಗೆ ಎಷ್ಟು ಚೆನ್ನಾಗಿರಬೇಕು, ನಮ್ಮ ಮನಸ್ಸು ಸಹ ಅಷ್ಟೇ ಪ್ರಶಾಂತವಾಗಿರಬೇಕು. ರಾತ್ರಿ ಮಲಗಿದ ತಕ್ಷಣ ನಿದ್ರೆ ಬರಬೇಕಂದ್ರೆ ಮೊದಲನೆಯ ಸಲಹೆ, ಮೊದಲು ಮಲಗುವ ಕೋಣೆಯನ್ನು ತಂಪಾಗಿ, ಕತ್ತಲೆಯಾಗಿ ಮತ್ತು ಶಾಂತವಾಗಿ ಇರಿಸಿಕೊಳ್ಳಬೇಕು. ಮಲಗುವ 2 ಗಂಟೆ ಮುನ್ನ ಮೊಬೈಲ್, ಟಿವಿ ಮತ್ತು ಲ್ಯಾಪ್ಟಾಪ್ನಂತಹ ನೀಲಿ ಸ್ಕ್ರೀನ್ಗಳನ್ನು ಬಳಸಬೇಡಿ. ಮಲಗುವುದಕ್ಕಿಂತ ಅರ್ಧ ತಾಸು ಮುಂಚೆ ಬೆಚ್ಚಗಿನ ಸ್ನಾನ ಮಾಡಿ ಅಥವಾ ಧ್ಯಾನ ಮಾಡಿ. ಈ ಧ್ಯಾನ ಅಥವಾ ಸ್ನಾನ ಮನಸ್ಸನ್ನು ಶಾಂತಗೊಳಿಸಿ ನಿದ್ರೆ ಚೆನ್ನಾಗಿ ಬರುವಂತೆ ಮಾಡುತ್ತವೆ. ನಿಮ್ಮ ನಿದ್ರೆಯ ವೇಳಾಪಟ್ಟಿಯನ್ನು ಸ್ಥಿರವಾಗಿಟ್ಟುಕೊಳ್ಳಿ. ಅಂದರೆ ಪ್ರತಿದಿನ ಒಂದೇ ಸಮಯದಲ್ಲಿ ಮಲಗಲು ಮತ್ತು ಎಚ್ಚರಗೊಳ್ಳಲು ಪ್ರಯತ್ನಿಸಿ. ಇನ್ನು ಐದನೆಯ ಸಲಹೆ ಬಂದರೆ, ಮಲಗುವ ಮುನ್ನ ಹಗುರವಾದ ಊಟವನ್ನು ತಿನ್ನಿ. ಹೆಚ್ಚು ತೂಕದ ಅಥವಾ ಗರಿಷ್ಠ ಕಾರ್ಬೋಹೈಡ್ರೇಟ್ ಆಹಾರವನ್ನು ತಿನ್ನಬೇಡಿ. ಇದು ನಿದ್ರೆಗೆ ತೊಂದರೆ ಉಂಟಾಗಬಹುದು. ಮಲಗುವ ಮುನ್ನ ಕೆಫೆನ್ ಮತ್ತು ಆಲ್ಕೋಹಾಲ್ನಿಂದ ದೂರವಿರಿ. ಇವು ನಿದ್ರೆಗೆ ಅಡ್ಡಿಪಡಿಸುತ್ತವೆ. ಹಗಲೊತ್ತು ನಿದ್ದೆ ಮಾಡಬೇಡಿ. ನಿದ್ದೆ ಮಾಡಲೇಬೇಕು ಅಂದರೆ 15 ನಿಮಿಷಕ್ಕಿಂತ ಹೆಚ್ಚು ಸಮಯ ಹಗಲೊತ್ತು ನಿದ್ದೆ ಮಾಡಬೇಡಿ. ಹಗಲಿನಲ್ಲಿ ನೈಸರ್ಗಿಕ ಬೆಳಕನ್ನು ಪಡೆಯಿರಿ. ನಿದ್ದೆ ಮಾಡುವುದನ್ನು ತಪ್ಪಿಸಿ. ರಾತ್ರಿ ಮಲಗುವ 2-3 ಗಂಟೆ ಮೊದಲು ಊಟ ಸೇವಿಸಿ. ಇದರಿಂದ ಊಟ ಚೆನ್ನಾಗಿ ಡೈಜೆಷನ್ ಆಗಿ ನಿದ್ರೆ ಚೆನ್ನಾಗಿ ಬರಲು ಸಹಾಯ ಆಗುತ್ತೆ. ಇನ್ನು ಮಾಂಸದ ಊಟವನ್ನು ಸೇವಿಸಬೇಡಿ. ಮಾಂಸದಲ್ಲಿ ಪ್ರೋಟೀನ್ಗಳು ಸಮೃದ್ಧವಾಗಿರುತ್ತವೆ. ಇದರಿಂದ ರಾತ್ರಿ ಊಟಕ್ಕೆ ಮಾಂಸ ಸೇವಿಸಿದರೆ ಅಜೀರ್ಣದಿಂದಾಗಿ ನಿದ್ರೆ ಬಾರದಂತಾಗುತ್ತದೆ. ಟೀ ಕಾಫಿ ಬೇಡ. ಮಲಗುವ ಮುನ್ನ ಯಾವುದೇ ಕಾರಣಕ್ಕೂ ಟೀ ಕಾಫಿ ಕುಡಿಯಬೇಡಿ. ಇದರಿಂದ ಬರುವ ನಿದ್ದೆಯು ದೂರವಾಗುತ್ತದೆ. ಮಲಗುವ ಮುನ್ನ ಉಗುರು ಬೆಚ್ಚಿನ ಹಾಲಿಗೆ 1 ಚಮಚ ಜೇನುತುಪ್ಪ ಬೆರೆಸಿ ಕುಡಿಯಿರಿ. ತಕ್ಷಣ ನಿದ್ದೆ ಬರುತ್ತದೆ ಎಂದು ತಜ್ಞರು ಸಲಹೆ ನೀಡುತ್ತಾರೆ. ಪ್ರತಿನಿತ್ಯ ಹಾಲು ಕುಡಿಯುವುದರಿಂದ ನಿದ್ರಾಹೀನತೆಯ ಸಮಸ್ಯೆಯನ್ನು ನಿವಾರಿಸಿಕೊಳ್ಳಬಹುದು. ಹಾಲು ನಿದ್ರೆಯನ್ನು ಉತ್ತೇಜಿಸುವ ಅಂಶವನ್ನು ಹೊಂದಿರುತ್ತದೆ. ಇದೇ ಕಾರಣಕ್ಕಾಗಿ ದೊಡ್ಡವರು ಮಲಗುವುದಕ್ಕಿಂತ ಮುಂಚೆ ಒಂದು ಲೋಟ ಹಾಲು ಕುಡಿಯಿರಿ ಎಂದು ಸಲಹೆ ನೀಡುತ್ತಾರೆ. ಬಾಳೆಹಣ್ಣು ತಿನ್ನುವುದು ನೀವು ಚೆನ್ನಾಗಿ ಮಲಗಲು ಸಹಾಯ ಮಾಡುತ್ತದೆ. ಇದರಲ್ಲಿ ನೈಸರ್ಗಿಕ ಕಾರ್ಬೋಹೈಡ್ರೇಟ್ಗಳು, ಪೊಟ್ಯಾಷಿಯಂ, ಮೆಗ್ನೀಷಿಯಂ ಇರುತ್ತದೆ. ಇವು ಉತ್ತಮ ನಿದ್ರೆಗೆ ಸಹಾಯ ಮಾಡುತ್ತದೆ. ಬಾಳೆಹಣ್ಣು ತಿನ್ನುವುದರಿಂದ ಒತ್ತಡಗಳನ್ನು ನಿವಾರಿಸಬಹುದು. ಮಲಗುವ ಮುನ್ನ ಬಾದಾಮಿ, ವಾಲ್ನಟ್ಸ್ ತರಹದ ಡ್ರೈ ಫ್ರೂಟ್ಸ್ ತಿನ್ನುವುದರಿಂದ ಚೆನ್ನಾಗಿ ನಿದ್ದೆ ಬರುತ್ತದೆ. ಇವುಗಳಲ್ಲಿರುವಂತಹ ಮೆಲಟೋನಿನ್, ಟ್ರಿಪ್ಟೋಫಾನ್, ಮೆಗ್ನೀಷಿಯಂ ಅಂಶಗಳು ನಿದ್ರೆಯ ಕ್ವಾಲಿಟಿಯನ್ನು ಹೆಚ್ಚಿಸುತ್ತವೆ.
I hope you like the video, friends. If you like the video, please like, share and subscribe to the channel. For more videos, please visit to the channel. ಮತ್ತೊಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ always keep smiling, stay healthy and stay happy. ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. Thank you for watching. Take care. Bye.